ಸೊ ಫೈನಲಿ ಗಣೇಶ ನೋಡಿದಾಯ್ತು. ನೋಡಿ, ನನ್ನ
ಸೆಲೆಕ್ಟ್ ಮಾಡ್ತಾ ಇದ್ದೀನಿ.
ಹೂವು ಕಟ್ ಮಾಡಕ್ಕೆ ಬಂದಿದ್ದೀನಿ. ಸೊ ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Keerthi vlog. ಇವತ್ತಿನ ವ್ಲಾಗು ಗೌರಿ ಹಬ್ಬದ್ದಾಗಿರುತ್ತೆ, ಗೌರಿ ಗಣೇಶ ಹಬ್ಬದ್ದು. ಈಗ ಆಲ್ರೆಡಿ ಟೈಮ್ ಆಗಿದೆ. ನಾನೆಲ್ಲ ನಮ್ಮಮ್ಮ ರಂಗೋಲಿ ಬಿಟ್ಟಿದ್ರು, ಎಲ್ಲ ಬಣ್ಣ ಹಾಕಿ ಎಲ್ಲ ಆಯಿತು ಕೆಲಸ. 7 ಗಂಟೆ ಆಗಿದೆ ಟೈಮು. ಈಗ ಹೋಗಿ ನಾನು ಸ್ನಾನ ಮಾಡಬೇಕು. ಸ್ವಲ್ಪ ಹೂ ಬೇಕಿತ್ತು, ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇರಿ, ತೋರಿಸ್ತೀನಿ ಯಾವ್ಯಾವ ಇದೆ. ಸ್ವಲ್ಪ ಇದೆ ಕನ್ಕಮ್, ಇದು ರೋಸು, ಹಸಿಮೆಣ್ಸಿನ್ಕಾಯಿ ಗಿಡ ಇದೆ, ಪರಂಗಿ ಗಿಡ ಇದೆ, ಇನ್ನು ಆ ಕಡೆ ಇದೆ. ಸದ್ಯಕ್ಕೆ ಝೂಮ್ ಮಾಡಿರ್ತೀನಿ ನೋಡಿ. ಕನಕಾಂಬ್ರ ಆ ಕಡೆ ಇದೆ, ಪರಂಗಿ ಏನಿದೆ ನಮ್ಮ ಮನೆ ಮುಂದೆ. ಈ ವಿಡಿಯೋಸ್ ಎಲ್ಲ ಅಟ್ಯಾಚ್ ಮಾಡೋದೇ ಮರ್ತೋಗಿತ್ತು ಹಳೆ ವೀಡಿಯೋಸಲ್ಲಿ, ಅದಕ್ಕೆ ಪಾರ್ಟ್ 2 ವೀಡಿಯೋದಲ್ಲಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸೊ ನೋಡಿ ನೀವೇ. ಇದು ತುಳಸಿ ಕಟ್ಟೆಯ ರಂಗೋಲಿ. ಬೆಳಿಗ್ಗೆ ಏನು ಮಾಡ್ತಾ ಇದ್ದೀನಿ ಅಂತಿದ್ದೀರಾ? ಗಿಡಗಳ ಮಧ್ಯ ಹೂವು ಕಟ್ ಮಾಡಕ್ಕೆ ಬಂದಿದ್ದೀನಿ. ಹೆಂಗಿರುತ್ತೆ ಅದು ಅಂತ ಹೂವು. ಈಗ ನಾನು ನಮ್ಮಮ್ಮ ಸರ್ಕಲ್ಗೆ ಹೋಗ್ತಾ ಇದ್ದೀವಿ ಬಳೆ ತರೋದಕ್ಕೆ. ಸ್ವಲ್ಪ ಏನಾದರೂ ತಗೊಬರೋದ ಗೌರಿ ಹಬ್ಬಕ್ಕೆ. ಅಮ್ಮ ಇನ್ನೂ ಬರ್ತಾನೆ ಇಲ್ಲ, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ಬಂದರೆ ಈಗ ಹೊರಡೋದೆ. ನಾನು ಹೊರಗಡೆ ಬಂದು ಮಾತೇ ಆಡೋಕ್ಕಾಗಲ್ಲ, ಅಷ್ಟೊಂದು ಅಂತ ಸೌಂಡ್ ಬರುತ್ತೆ ಗಾಡಿಗಳಲ್ಲಿ. ಇನ್ನೂ ಬರ್ತಿಲ್ಲ ಅವರು. ಇವಾಗ ಸರ್ಕಲ್ಗೆ ಹೋಗ್ತಾ ಇದ್ದೀವಿ ನಾನು ನಮ್ಮಮ್ಮ. ಟೈಮು 4 ಗಂಟೆ ಮೇಲಾಗಿದೆ. ನೀನೊಬ್ಬ ಉಂಟು ಬಂದ್ರ ಬಸ್ ನಾಳೆ.
ಅಂಗಡಿ ಬಳೆಗೆ.
ನೋಡು.
ಸೀರೆ.
ಸೆಲೆಕ್ಟ್ ಮಾಡ್ತಾ ಇದ್ದೀನಿ ನಾನು. ಇದು ನೋಡ್ತಾ ಇದ್ದೀನಿ ಇನ್ನು.
ನನ್ನ ಸೈಜೇ ಗೊತ್ತಾಗುತ್ತೆ.
ಬ್ಲೂ ಟ್ರೈ ಮಾಡು. Blue, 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 blue.
ಇಲ್ಲ, ನನ್ನ ಸೈಜ್ ತೆಗಿ ನೋಡಪ್ಪ.
ಇದು ಸೈಜ್ ಇಶ್ಯೂ.
ಏನು ಮಾಡೋದು? ಹ್ಞೂ, ಚಿಕ್ಕ ಅದು ದೊಡ್ಡಾಗಿತ್ತಲ್ಲ, ಇದು ಚೆನ್ನಾಗಿಲ್ಲ.
ಹಾಂ.
ಕಾಣಿಸ್ತೈತ ಮಕ್ಳು ನೋಡ್ಕೊಮಕ್ಕ. ಅಯ್ಯ, ದೊಡ್ಡ ಕಾಣ್ಬಲ್ಲ.
ನೋಡ್ತಾ.
ಸರಿ.
ನಂಗೆ ಹಿಂಗೆ ಇರಬೇಕು. ನೋಡಿ, ನನ್ನ ಚೆನ್ನಾಗಿದೆಯಾ? ಇವಾಗ ತಾನೇ ಸರ್ಕಲಿಗೆ ಹೋಗಿ ಬಂದ್ವಿ, ಬಳೆ ಎಲ್ಲ ತಗೊಂಡು ನನಗೆ, ನಮ್ಮ ಅಮ್ಮನಿಗೆ. ಮತ್ತು ನನಗೊಂದು ಸ್ವಲ್ಪ ಸ್ಟಿಕ್ಕರ್ಸ್ ಬೇಕಿತ್ತು, ಅದೆಲ್ಲ ತಗೊಂಡೆ. ಆದರೆ ಬಳೆ ಸೈಜೇ ಸಿಗಲಿಲ್ಲ. ಎಲ್ಲರೂ ಹಬ್ಬ ಅಲ್ವಾ, ಹೆಣ್ಮಕ್ಳು ಎಲ್ಲ ತಗೊಂಡ್ಬಿಟ್ಟಿದ್ದಾರೆ. ನಂದು ಸ್ವಲ್ಪ ಸ್ಮಾಲ್ ಸೈಜಾ, ಸ್ವಲ್ಪ ದೊಡ್ಡ ಸೈಜೇ ತಗೊಂಡೆ, ಪರವಾಗಿಲ್ಲ, ಸೈಜ್ ಇಲ್ಲ ಏನು ಮಾಡಲಿ ಅಂತ. ನೋಡಿ, ಚೆನ್ನಾಗಿದೆ ಅಲ್ಲ ಈ ಕಲರು? ನಮ್ಮಮ್ಮ ಕೊಡ್ತಿದ್ದು, ನಮ್ಮ ಅಜ್ಜಿನೂ ದುಡ್ಡು ಕೊಟ್ಟಿದ್ದಾರೆ, ಆದರೆ ತಗೊಳ್ಳಿಲ್ಲ. ಸಾಕು ಒಂದೇ ಜೊತೆ ಅಂದ್ಬಿಟ್ಟು ಒಂದು ಜೊತೆ ತಗೊಂಡೆ. ಚೆನ್ನಾಗಿದೆಯಾ? ನಮ್ಮಮ್ಮನ ಕೈಲಿ ಹಾಕ್ಸ್ಕೊಂಡೆ. ನನಗಂತೂ ಸಖತ್ ಇಷ್ಟ ಆಯಿತು ಬ್ಯಾಂಗಲು. ಹೋದ್ರೂ ಚೆನ್ನಾಗಿ ಸಿಕ್ತಲ್ಲ ಅಂತ ಖುಷಿ ಆಯಿತು. ಎಲ್ಲ ಹೆಣ್ಮಕ್ಳಿಗೆ ಇದೊಂಥರ ಖುಷಿ ಅಲ್ವಾ? ಅವ್ರವ್ರ ತವ್ರ ಮನೆಯಿಂದ ಅವ್ರ ಅಮ್ಮ, ಅವ್ರ ಅಣ್ಣ, ತಮ್ಮ ಎಲ್ಲರೂ ಏನಾದರೂ ಕೊಡಿಸ್ತಾರೆ. ಬಟ್ಟೆ ಆಗಿರ್ಬೋದು, ದುಡ್ಡಾಗಿರ್ಬೋದು, ಈ ಥರ ಬಳೆ, ಅರಿಶಿನ, ಕುಂಕುಮ, ಏನೊಂದು ಸಣ್ಣ ತಗೊಟ್ರು ಖುಷಿ ಅಲ್ವಾ? ನನಗೂ ಅದೇ ಥರ ನಮ್ಮಮ್ಮ ಬಟ್ಟೆ ಎಲ್ಲ ಕೊಡಿಸಿದ್ರು, ಅಮೌಂಟು ಕೊಟ್ಟಿದ್ರು ಕೈಗೆ. ಆದರೆ ಬಳೆ ತಗೋ ಅಂತ ಹೇಳಿದ್ರೆ ನಾನೇ ತಗೊಂಡಿರ್ಲಿಲ್ಲ. ಇವತ್ತು ಅವರೇ ಕರ್ಕೊಂಡೋಗಿ ಬಳೆ ತಗೊಟ್ಬಿಟ್ರು. ನನಗೆ ಹಿಂಗೆ ಕೈ ತುಂಬ ಬಳೆ ಹಾಕೊಳ್ಳೋದಂದ್ರೆ ಇಷ್ಟ, ಆದರೆ ಡೈಲಿ ಹಾಕೊಳಕ್ಕಾಗಲ್ವಲ್ಲ. ನಮ್ಮಮ್ಮ ಬಂದ್ಬಿಟ್ರು, ನಂಗೆ ಅದಕ್ಕೆ ಒಂಥರ ಆಗೋಯ್ತು. ನಮ್ಮೂರಲ್ಲಿ ಈಗ ಸದ್ಯಕ್ಕೆ ಗಣೇಶನ ತಂದು ಕೂರಿಸ್ತಾ ಇದ್ದಾರೆ. ಇನ್ನು ಟೈಮಿಂಗ್ಸು ಅದು ಇದೆಲ್ಲ ನೋಡಿಕೊಂಡು ಕೂರಿಸ್ತಾರಲ್ವಾ. ದೊಡ್ಡ ದೊಡ್ಡ ಗಣೇಶನೇ ತಂದಿದ್ದಾರೆ ಈ ಸಲ. ನಾನು ಯಾವಾಗಲಾದ್ರೂ ಒಂದ್ಸಲ ಗಾಡಿ ರೌಂಡ್ ಹಾಕೊಂಡು ತೋರಿಸ್ತೀನಿ ನಿಮ್ಗೂ. 3 ದಿನ, 5 ದಿನ, ಅಷ್ಟು ದಿನ ಇಡ್ತಾರೆ. ನಾವೊಂದು 8-10 ದಿನ ನಾನ್ ವೆಜ್ ಮಾಡಂಗಿಲ್ಲ ಊರಲ್ಲಿ. ಯಾಕಂದರೆ ಗಣೇಶನ ಇಟ್ಟಿರ್ತೀವಲ್ವಾ, ಗಬ್ಬೇನು ಆ ಥರ ಮಾಡಂಗಿಲ್ಲ ನಾವು. ಅದೊಂಥರ ಖುಷಿ.
ಶಾವಿಗೆ ಕಾಯಲ್ಲೆಲ್ಲ ತಿಂದಿದ್ದಾಯ್ತು. ನನ್ನ ಫ್ರೆಂಡ್ ಮನೆಗೂ ಹೋಗಿ ಕೊಟ್ಬಿಟ್ಟು ಬಂದೆ, ಆದರೆ ವೀಡಿಯೋ ಮಾಡಲಿಲ್ಲ. ಅಲ್ಲಿ ಅವ್ರ ಮನೇಲಿ ಏನಾದರೂ ಒಂಥರ ನನಗೆ ಇದಾಗೋಯ್ತು, ಅದಕ್ಕೆ ವೀಡಿಯೋ ಮಾಡಲಿಲ್ಲ. ಕೊಟ್ಬಿಟ್ಟು ಮನೆಗೆ ಬಂದೆ. ಅಷ್ಟರಲ್ಲಿ ನಮ್ಮ ಅಜ್ಜಿನೂ ಬಂದರು. ಅವ್ರಿಗೂ ಊಟಕ್ಕೆಲ್ಲ ಹಾಕೊಟ್ಬಿಟ್ಟು ಅವರು ತಿಂದರು. ಅವರೇ ಸ್ನಾನ ಮಾಡ್ಕೊಂಡು ಮಲಗಿದ್ದಾರೆ. ಆಮೇಲೆ ತೋರಿಸ್ತೀನಿ ನಿಮ್ಗೂ. ಇನ್ನೇನು ಮುಗೀತು ಹಬ್ಬ. ಮುಗೀತು ಅಂದರೆ ಕಂಪ್ಲೀಟ್ ಆಗಿಲ್ಲ ಇನ್ನು. ಗಣೇಶನ್ ನೋಡ್ಬೇಕಲ್ಲ ಹೋಗಿ, ಅದೊಂದು ಇನ್ನೂ ಬಾಕಿ ಇದೆ. ಅದು ಸದ್ಯಕ್ಕೆ ಮತ್ತೆ ಇನ್ನೊಂದ್ಸಲ ರಾತ್ರಿ ಚೆನ್ನಾಗಿ ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋದಷ್ಟೇನೆ. ನೀವೆಲ್ಲರೂ ಹಬ್ಬ ಚೆನ್ನಾಗಿ ಮಾಡಿದ್ರ, ಹೆಂಗ್ ಮಾಡಿದ್ರಿ ನೀವೆಲ್ಲರೂ ಹೇಳಿ, ಹೇಳ್ತೀನಿ ನಾನು. ಕಮೆಂಟಲ್ಲಿ ಹೇಳಿ ಆಯ್ತಾ. ಜೊತೆ ಮಾತಾಡೋದೆ ಅಂತಾನೆ ಕೆಳಗಡೆ ತುಂಬಾ ಡಿಸ್ಟರ್ಬೆನ್ಸು, ಗಾಡಿಗಳು ಓಡಾಡುತ್ತೆ, ಮೇಲ್ಗಡೆನೂ ಕೇಳಿಸುತ್ತೆ. ಬಟ್ ನಾನು ಇಲ್ಲಿ ನೋಡಿ ಎಷ್ಟು ತಣ್ಣ ಗಾಳಿ ಬೀಸ್ತಿದೆ, ಎಷ್ಟು ಚೆನ್ನಾಗಿದೆ ಅಂತ. ನನ್ನ ತಮ್ಮನ ಇರ್ಬೇಕಿತ್ತು, ಆದ್ರೆ ನನ್ನ ತಮ್ಮನ್ಗೆ ರಜಾ ಇಲ್ಲ, ಅವನು ಹೋಗಿದ್ದಾನೆ. ನನಗೆ ಜಾಸ್ತಿ ತುಂಬಾ ಇಷ್ಟ ಆಗೋಯ್ತು ಬಳೆ. I am so happy no. And ನನಗೆ ನಮ್ಮಮ್ಮ ತುಂಬ ಅಂದರೆ ತುಂಬ ಇಷ್ಟ. ನಾನು ಹೇಳಿದ್ದೆಲ್ಲ ಕೊಡಿಸ್ತಾರೆ, ನಾನು ಏನೇ ಕೇಳಿದ್ರು ಕೊಡಿಸ್ತಾರೆ. ಮತ್ತು ಏನೋ ಒಂಥರ I love my mom ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ ಅವ್ರ ಬಗ್ಗೆ. ನಾನು ಮೇಲ್ಗಡೆ ಬಂದಿದ್ದೆ, ಇಲ್ಲಿ ನಮ್ಮಮ್ಮ ಬಟ್ಟೆ ಒಣಗಾಕ್ತಿದ್ದಾರೆ. ಮೇಲ್ಗಡೆ ಬಂತ ಬರ್ತಾ ಇನ್ನೊಂದು ಸ್ವಲ್ಪ ಬ್ರೈಟಾಗಿ ಕಾಣಿಸ್ತಾ ಇದ್ದೀನಿ ಸನ್ ಲೈಟಿಗೆ. ಈಗ ಇನ್ನೇನು ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ರೆಡಿ ಆಗಬೇಕಾ? ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತೆ ಮಾಮೂಲಿ ಡೈಲಿ ರೊಟೀನ್ ಅದೇ, ಎದ್ದೋಳು ಬೆಳಿಗ್ಗೆ ಮತ್ತೆ ಹೋಗು ಮತ್ತೆ ಬಾ ಮಲ್ಕೋ ಅಷ್ಟೇನೆ. ಜೀವನ ಅಂದ್ರೇ ಅಷ್ಟೇ ಅಲ್ವಾ. ನನ್ನ ಬ್ಯಾಂಗ್ಳೂರ್ ತುಂಬ ಚೆನ್ನಾಗಿ ಕಾಣ್ತಿದೆಯಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ. ನಮ್ಮದು ರೋಡ್ ಸೈಡ್ ಆಗಿರೋದ್ರಿಂದ ಮನೆ ಗಾಡಿಗಳು ಓಡಾಡ್ತಾ ಇರ್ತವ. ನಾನು ಈ ಕಡೆ ಮಾತಾಡ್ತಿರ್ತೀನ, ಆ ಕಡೆ ಏನಾದರೂ ಗಾಡಿ ಸೌಂಡ್ ಬಂದರೆ ಆ ಕಡೆ ತಿರ್ಗಂಗಾಗ್ಬಿಡುತ್ತೆ ನನಗೆ. ಫಸ್ಟು ಈ ಕಡೆ ಕಾನ್ಸಂಟ್ರೇಷನ್ ಮಾಡ್ಬೇಕು, ಆಮೇಲೆ ಆ ಕಡೆ ಅಲ್ವಾ. ಗಾಳಿ ಅಂತೂ ತುಂಬಾ ಚೆನ್ನಾಗಿ ಬೀಸ್ತಿದೆ. ಸ್ವಲ್ಪ ಮಳೆ ಬರೋ ಥರ ಆಗಿದೆ. ಬೆಳಿಗ್ಗೆಯಿಂದ ಸ್ವಲ್ಪ ಮಳೆ ಹುಯ್ತು. ಇವಾಗ ಗಣೇಶನ್ ಕೂರ್ಸುವಾಗ ಹೆಂಗೋ ಏನೋ, ಸ್ವಲ್ಪ ಮಳೆ ಬರ್ದೇ ಇದ್ರೇನೆ ಇದು. ಪಾಪ ಹುಡುಗರು ಅಷ್ಟು ದಿನದಿಂದ ಆಸೆ ಇಟ್ಕೊಂಡಿರ್ತಾರೆ ಗಣೇಶನ್ ಕೂರ್ಸಕ್, ಹಂಗೆ ಹಿಂಗೆ. ಮಳೆ ಒಂದ್ ಸ್ವಲ್ಪ ಬಂದ್ಬಿಟ್ರೆ ಕೈ ಕೊಟ್ಬಿಡುತ್ತೆ, ಮನ್ಸು ಒಂಥರ ಬೇಜಾರಾಗ್ಬಿಡುತ್ತೆ. ಸೊ ಇನ್ನೊಂದ್ ಸ್ವಲ್ಪ ಹೊತ್ತು ರಾತ್ರಿ ತನಕ ಮಳೆ ಹಂಗಿರ್ಲಿ. ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ನಿಮ್ಗೆ ತೋರಿಸ್ದೆ ಅನ್ಸುತ್ತೆ ಆಗ್ಲೇ. ಗೊತ್ತಾ. ಆಮೇಲೆ ನಮ್ಮಮ್ಮನಿಗೆ ಬಳೆ ಈ ಥರ ನೋಡಿದ್ವಾ, ಕಲರ್ಸ್ ಇಷ್ಟ ಆಯಿತು, ಬಟ್ ಸೈಜ್ ಇಲ್ಲ.
ಅದೊಂದು ಬೇಜಾರಾಯ್ತು, ನಮ್ಮ ಅಮ್ಮಂಗೆ ಸಿಗ್ಲಿಲ್ಲ, ಅವ್ರು ಬೇರೆ ಥರ ತಗೊಂಡ್ರು. ಇದು ಆಗುತ್ತೆ ನನ್ನ ಪ್ರಕಾರ, ನಂದೇ ಸ್ವಲ್ಪ ದೊಡ್ಡ ಇದೆ ಬಳೆ, ಅವ್ರಿಗೆ ಆಗ್ಬೋದು. ಇಬ್ರು ಹಾಕೋಬೋದು, ಏನಿಲ್ಲ ಹಂಗೇನಿಲ್ಲ. ಬ್ಲೂ ನೋಡಿದ್ವಿ, ಮತ್ತೆ ಒಂದು ಲೈಟ್ ಪರ್ಪಲ್, ಇನ್ನೊಂದು ಲ್ಯಾವೆಂಡರ್ ಕಲರ್ ಇನ್ನೊಂದು ನೋಡಿದ್ವಿ. ಅದು ಎಲ್ಲ ಚೆನ್ನಾಗಿತ್ತು. ಬಟ್ ಸೈಜು ನಮಗೆ ಸಿಗ್ಲಿಲ್ಲ, ಎಲ್ಲ ದೊಡ್ಡ ದೊಡ್ಡ ಸೈಜು. 2 ದಿನ ಹಿಂದೆನೆ ಎಲ್ಲ ಅವ್ರು ಖಾಲಿ ಆಯಿತು, ಇಷ್ಟೇ ಇರೋದು ಅಂತ ಹೇಳ್ತಾ ಇದ್ರು. ಪರವಾಗಿಲ್ಲ, ಯಾವ್ದಿತ್ತು ಅದು ಪರವಾಗಿಲ್ಲ, ಯಾವ್ದಿದೆ ಅರ್ಜೆಂಟಿಗೆ ಅದೇ ತಗೊಂಡು ಹೋಗೋದಾ ಗೌರಿ ಹಬ್ಬಕ್ಕೆ ಅಂದ್ಬಿಟ್ಟು ನಾನು ತಗೊಂಡು ಬಂದು ನಮ್ಮ ಅಮ್ಮನ ಕೈಲಿ ಹಾಕ್ಸ್ಕೊಂಡು ಆಮೇಲೆ ವೀಡಿಯೋ ಅಟ್ಯಾಚ್ ಮಾಡಿರ್ತೀನಿ, ಅವರೇ ಹಾಕಿರೋದು. ಮತ್ತೆ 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 ಇನ್ನು ಮತ್ತೆ ಡೈಲಿ ವೀಡಿಯೋಸ್ ಹಾಕೋಕ್ಕಾಗಲಿಲ್ಲ ಅಂದರೂ 2 ಡೇಸ್ ಒನ್ಸ್ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ವೀಡಿಯೋ ಮಾಡಿರ್ತೀನ, ಸ್ವಲ್ಪ ಎಡಿಟ್ ಮಾಡೋಕ್ಕೆ ಟೈಮು ಸಿಗ್ತಾ ಇಲ್ಲ. ನಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬಂದು ಆಮೇಲೆ ಮಾಡೋದಿರುತ್ತೆ. ಅದರಿಂದ ಏನೇ ಆದ್ರೂ ಶ್ರಮ ಪಡಲೇಬೇಕಲ್ಲ, ಕಷ್ಟಪಟ್ರೇ ಸುಖ ಅಂದಂಗೆ. ಈ ಸ್ಟೇಜಲ್ಲಿ ಸ್ವಲ್ಪ ಕಷ್ಟಪಡೋದ, ಆಮೇಲೆ ಮುಂದೆ ಸುಖ ಚೆನ್ನಾಗಿ ಅನುಭವಿಸೋದ. ಆಮೇಲೆ ಈಗಿನ ಕಾಲದಲ್ಲಿ ಏನು ಗೊತ್ತಾ, ಹೆಣ್ಮಕ್ಳು ಅವ್ರ ಕಾಲ್ ಮೇಲೆ ನಿಂತ್ಕೋಬೇಕು. ಇಲ್ಲಾಂದ್ರೆ ನನಗೆ ಇವತ್ತು ನಾನು ಜಾಸ್ತಿ ಇಷ್ಟ ಆಗ್ಬಿಟ್ಟೆ ಗೊತ್ತಾ. ನನಗೆ ನಾನಂದ್ರೇನೆ ಇವತ್ತು ಜಾಸ್ತಿ ಇಷ್ಟ ಆಗೋದು ಯಾವಾಗಲೂ ಅಲ್ವಾ. ನಮ್ಮನ್ನೇ ನಾವು ಜಾಸ್ತಿ ಇಷ್ಟಪಡಬೇಕು ಬೇರೆಯವ್ರಿಗಿಂತ. ನಾವು ಕೆಳಗಡೆ ಹೋಗ್ತಾ ಇದ್ದೀನಿ, ನಮ್ಮಮ್ಮ ಏನು ಮಾಡ್ತಿರ್ಬೋದು ನೋಡೋದ ಬನ್ನಿ. ಅವ್ರು ನನ್ನ ಪ್ರಕಾರ ಮಲಗಿರ್ತಾರೆ, ಆವಾಗಲೇ ನಿದ್ದೆ ಬರ್ತೈತೆ ಅಂತ ಹೇಳಿದ್ರು, ನೋಡುವ. ಮತ್ತೆ ಒಂದು ಗಣೇಶ ಬರ್ತಿದೆ ಇವಾಗ, ನೋಡ್ಬೇಕು ಯಾವ ಥರ ಇದೆ ಅಂತ. ಇನ್ನೂ ಸರ್ಕಲ್ ಹತ್ರ ಬರ್ತಿದೆ, ದೊಡ್ಡ ಗಣೇಶ ಇರ್ಬೋದು, ಆಮೇಲೆ ತೋರಿಸ್ತೀನಿ ನಿಮಗೂ ಗಣೇಶ ಬಂದ್ರೆ. ಈಗ ವೀಡಿಯೋಸು ಮತ್ತೆ ಫೋಟೋಸ್ ಎಲ್ಲ ತಗೊಂಡಿದ್ದಾಯ್ತು. ನನಗೆ ಮನ್ಸಿಗೆ ಎಷ್ಟು ವಿಡಿಯೋ ತಗೊಂಡ್ರು ಸಮಾಧಾನ ಆಗ್ತಾ ಇಲ್ಲ, ಗಾಳಿಗೆ ಫೋನೇ ಬಿದೋಗ್ತಾ ಇದೆ, ಅಷ್ಟು ಗಾಳಿ ಬೀಸ್ತಾ ಇದೆ. ಎಷ್ಟು ಫೋಟೋಸ್ ಎಷ್ಟು ವಿಡಿಯೋಸ್ ರೆಡಿ ಆದೆ ಹಂಗೆ ಅಲ್ವಾ. ಕುಂಕುಮ ಒಂದು ಹಾಕೋಬೇಕಿತ್ತು, ಮತ್ತೆ ಹೋಯ್ತು. ಅವಾಗ ಹಾಕೊಂಡಿದ್ದೆ, ಇವಾಗ ಮತ್ತೆ ರೆಡಿ ಆಗೋಣ, ಮತ್ತೆ ಹೋಯ್ತು ನನಗೆ. ಎಲ್ಲ ತಗೊಂಡಿದ್ದಾಯ್ತು. ನಂದು ರೀಲ್ಸ್ ನೋಡ್ಬೇಕಂದ್ರೆ ನೀವು ಇನ್ಸ್ಟಾಗ್ರಾಮ್ ಹೋಗಿ ಚೆಕ್ ಮಾಡ್ಬೇಕು, ಅಲ್ಲಿ ಹಾಕಿರ್ತೀನಿ. ಮತ್ತು ಯೂಟ್ಯೂಬ್ ಶಾರ್ಟ್ಸಲ್ಲೂ ಹಾಕಿರ್ತೀನಿ ನೋಡಿ ಆಯಿತಾ. ಮತ್ತೆ ಈಗ ಗಣಪತಿ ಬರ್ತಿದೆ ಅನ್ಸುತ್ತೆ, ಇಲ್ಲಿ ನಿಮಗೂ ತೋರಿಸ್ತೀನಿ ಅದು ಯಾವಾಗ ಬರುತ್ತೋ. ನಾನು ಅವಾಗ್ಲಿಂದ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ, ಒಂದು ಗಣೇಶ ನೋಡ್ಬೇಕು ಅಂತ, ಒಂದು ನಾನು ರೀಲ್ಸ್ ವಿಡಿಯೋ ಇದೆಲ್ಲ ನಿಂತ್ಕೊಂಡು ಮಾಡ್ಕೋತಾ ಇದೆ. ಬೇಗ ಬಾಪ್ಪ. ನಮ್ಮಮ್ಮ ಕೆಳಗಡೆ ಹೂ ಕಟ್ತಾ ಇದಾರೆ, ನಿಮ್ಗೂ ಕೇಳಿಸ್ತಾ ಇದೆ ಅನ್ಸುತ್ತೆ ಅಲ್ವಾ ಪಟಾಕಿ ಸೌಂಡು, ತಮಟೆ ಸೌಂಡ್ ಎಲ್ಲ. ಗಣಪತಿ ಬನ್ನಿ, ನಾನು ಇಲ್ಲಿ ನನ್ನ ರಾಣಿ ಕೂತಿದ್ದಾರೆ, ನನ್ನ ರಥ. ಕೆಳಗಡೆ ನಿಂತ್ಕೊಂಡು ದೇವ್ರು ನೋಡೋದು ಅನ್ಕೊಂಡ, ಆದರೆ ನಿಮಗೂ ತೋರಿಸ್ಬೇಕಂದ್ರೆ ನಾನು ಮೇಲ್ಗಡೆ ನಿಂತ್ಕೊಂಡು ನೋಡಬೇಕು. ಯಾಕಂದರೆ ಕೆಳಗಡೆ ನಿಂತ್ಕೊಂಡು ನೋಡಿದ್ರೆ, ವಿಡಿಯೋ ಮಾಡಿದ್ರೆ ಅಷ್ಟು ಕ್ಲಾರಿಟಿ ಬರಲ್ಲ. ಇಲ್ಲಿ ಮೇಲ್ಗಡೆಯಿಂದನೇ ತೋರಿಸ್ತೀನಿ ನಿಮಗೆ. ಇನ್ನೂ ಬರ್ತಾ ಇಲ್ಲ ನಮ್ಮ ಮನೆ ಹತ್ರ, ಇವಾಗ ಅಲ್ಲಿ ಒಂದು ಸ್ವಲ್ಪ ದೂರದಲ್ಲಿ ಬರ್ತಾ ಇದೆ. ಅಲ್ಲಿವರೆಗೂ ನಾನು ನೋಡಿ, ಗಣೇಶ ಬಂದ್ಮೇಲೆ ಗಣೇಶನ ತೋರಿಸ್ತೀನಿ ನಿಮಗೆ. ಕಾಮಿಡಿ ನಿಜ ತಾನೇ? ಅಲ್ಲಿವರೆಗೂ ನೀವು ನನ್ನೇ ನೋಡ್ಬೇಕಲ್ವಾ ಗಣೇಶ ಅವರ ತನಕ. ಆಮೇಲೆ ಗಣೇಶ ಬಂದ್ಮೇಲೆ ಗಣೇಶ ನೋಡಿ. ಆ ತಮಟೆ ಸೌಂಡಿಗೆ ಒಂಥರ ಆಗ್ತೈತೆ, ಹೋಗಿ ಡ್ಯಾನ್ಸ್ ಮಾಡೋ ಥರ. Stay bye bye. So finally Ganesha ನೋಡಿದಾಯ್ತು. ಕೇಳಿಸ್ಕೊತಾ ಇದ್ದೀರಾ ಅನ್ಸುತ್ತೆ ಇನ್ನು ಸೌಂಡ್ ನಿಮಗೂ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ಕು, ಆ ತಮಟೆ ಸೌಂಡ್, ಆ ಸೌಂಡ್ ಇದೆಯಲ್ಲ ಬೇರೆ ಯಾವ ಸೌಂಡ್, ಈ ತಮಟೆ ಸೌಂಡ್ ಮುಂದೆ ಯಾವ ಲೆಕ್ಕನೂ ಅಲ್ಲ ಅನ್ಸ್ಬಿಡುತ್ತೆ. ಗಣೇಶ ನೋಡಿದ್ದಾಯ್ತು, ನೀವು ನೋಡ್ಬಿಡಿ ಗಣೇಶನ, ಓಕೆನಾ? ನಿಮಗೂ ತೋರಿಸಿದೀನಿ ನಾನು, ಆಮೇಲೆ ಬೇಜಾರು ಮಾಡ್ಕೋತೀರಾ ಅಂದ್ಬಿಟ್ಟು. ಅಲ್ಲಿ ಮುಂದೆ ಕುಣಿತಾ ಇದ್ದಾರೆ, ಸೊ ಅದು ಇಷ್ಟೊಂದು ಸೌಂಡ್ ಕೇಳಿಸ್ತಾ ಇದೆ ಇನ್ನೂ ನಿಮಗೆ.
ಹಿಂದೆ ತಿರ್ಕಟ್ಕಪ್ಪ ಮುಂದಕ್ಕೆ.
ಅಲ್ಲೇ ತಿರುಗಿಸ್ತೀನಿ, ಸಾಕ ಸರಳ ನೋಡು. ಎಲ್ಲ ರಿಮೂವ್ ಮಾಡುವಂಥ ಸಮಯ. ಬೆಳಿಗ್ಗೆಯಿಂದ ಎಷ್ಟು ಖುಷಿ ಖುಷಿಯಿಂದ ರೆಡಿಯಾಗಿರ್ತೀವಿ ಎಲ್ಲ, ಆಮೇಲೆ ಎಲ್ಲ ಒಂದೊಂದಾಗೆ ತೆಗೆದು ಇಡಬೇಕು. ನನಗಂತೂ ಈ ವರ್ಷ ಹಬ್ಬ ತುಂಬ ಚೆನ್ನಾಗಾಯಿತು, ಗೌರಿ ಗಣೇಶ ಹಬ್ಬ.
ಏನೇ ಬರಲಿ, ಕಷ್ಟ ಬರಲಿ, ಸುಖ ಬರಲಿ, ಎರಡನ್ನೂ ಸಮನಾಗಿ ತಗೊಂಡೋಗಬೇಕು. ಅದೇ ರೀತಿ ಒಂದೊಂದು ಹಬ್ಬ ಬಂದಾಗ ಒಂದೊಂದು ಥರ ಖುಷಿ. ಈ ಸಲ, ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ನಮ್ಮೂರ ಹಬ್ಬ ಆಗಿರ್ಬೋದು, ಈ ಗೌರಿ ಗಣೇಶ ಹಬ್ಬ ಆಗಿರ್ಬೋದು, ಏನೋ ಒಂಥರ ಒಂದು ಹಬ್ಬ ಆದಾಗ ನನಗೆ ಒಂಥರ ಪಾಸಿಟಿವ್ ವೈಬ್ಸ್ ಥರ. ಸೊ ನನಗೆ ರೆಡಿ ಆಗೋದು ಇಷ್ಟನಾ? ಮತ್ತೆ ಇದೆಲ್ಲ ತೆಗೆದು ಇಡಬೇಕು ಅಂದರೆ ನನಗೆ ಬೇಜಾರು. ಅಯ್ಯೋ, ಇಷ್ಟು ಬೇಗ ಟೈಮ್ ಆಗೋಯ್ತಾ? ನಮ್ಮಮ್ಮ ಮತ್ತು ನಮ್ಮ ಅಜ್ಜಿ ಬ್ಲೌಸ್ದು ಅವ್ರದ್ದೇನೋ ಸ್ಟಿಚಿಂಗಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಅವರಿಬ್ಬರು ಅಲ್ಲಿ ಹೋಗಿದ್ದಾರೆ. ಹಾಗೆ ಡೈರಿಲಿ ಹಾಲು ತೊಗೊಬರ್ತಾರೆ. ಇದು ಯಾಕೋ ಜಾಸ್ತಿ ಓಡಾಡಿರೋದಕ್ಕೋ ಏನೋ ಗೊತ್ತಿಲ್ಲ. ನನ್ನ ಫ್ರೆಂಡಿಗೆ ಕಾಲೇ ಮಾಡಿಲ್ಲ, ರೀಚಾರ್ಜ್ ಇಲ್ಲ ಅಂತ ಬೇರೆ ಹೇಳ್ತಿದ್ಲು. ಅವಳಿಗೂ ಫೋನ್ ಮಾಡಬೇಕು. ಏನು ಮಾಡ್ತಿದ್ದಾಳು? ಆದರೆ ಬಳೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಹಾಕೊಳ್ಳ, ಇನ್ನೊಂದು ಸ್ವಲ್ಪ ಹೊತ್ತು ಹಾಕೊಂಡು ಬಿಚ್ಚಿಡ್ತೀನಿ. ಈ ವರ್ಷ ಇಷ್ಟಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೇನು ಮತ್ತು ನನ್ನ ನಾರ್ಮಲ್ ಡ್ರೆಸ್ಸಲ್ಲಿ ಸಿಗ್ತೀನಿ ನಿಮಗೆ, ಓಕೆನಾ? ಬಾಯ್. ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ದಾಯಿತು. ನಂದು ಓಲೆ ಹಾಕ್ಕೊಬಿಡೋದ. ಆದರೆ ಬಳೆ ಮಾತ್ರ ಇನ್ನೂ ಬಿಚ್ಚಿಲ್ಲ. ಬಳೆ, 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 ಬಳೆ. ಹಾಂ, ಹೇಳಮ್ಮ. ಯಾಕೆ ಶಾವಿಗೆ ತಿನ್ನಲ್ವಾ? ಚೆನ್ನಾಗಿ ಕಾಣಿಸ್ತಿತ್ತಾ ನನಗೆ ಈ ಕಲರ್? ನನಗೆ ಆ್ಯಕ್ಚುಲಿ ವೇಲ್ ತುಂಬ ಜಾಸ್ತಿ ಇಷ್ಟ ಆಗಿದ್ದು ಈ ವೇಲ್ ಕಲರ್ ನೋಡಿ. ವೇಲ್ ಕಲರ್ ತುಂಬ ಚೆನ್ನಾಗಿದೆ. ಒಂದೊಂದ್ಸಲ ಈ ದುಪ್ಪಟ್ಟಗಳನ್ನ ನೋಡಿ ಡ್ರೆಸ್ ತೊಗೋತೀನಿ, ಒಂದೊಂದ್ಸಲ ಡ್ರೆಸ್ ಇಷ್ಟ ಆಗಿ ಡ್ರೆಸ್ ತೊಗೋತೀನಿ. ಹಂಗೆ ನಾನು ನನ್ನ ವಾಚ್ ಒಂದು ಎತ್ತು ಮಾಡಬೇಕು. ಇನ್ನು ನಿಮಗೆ ನಾನು ಅಡುಗೆ ಮನೇಲಿ ಸಿಗ್ತೀನಿ, ಓಕೆನಾ? ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.